ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗುರುವಿನ ಗುಲಾಮ ಆಗುವವರೆಗೂ ಸಿಗದಯ್ಯ ಮುಕ್ತಿ ಎಂಬಂತೆ ಹಿರಿಯ ಅಧಿಕಾರಿಯ ಮಾರ್ಗದರ್ಶನದಲ್ಲಿ ಮುನ್ನಡೆಯದೆ ಸಾಗದು ವೃತ್ತಿ ಬದುಕು ಎಂದು ಪಿಎಸ್ಐ ರಾಜಶೇಖರ್ ರಾಠೋಡ್ ಅವರು ಹೇಳಿದ್ದಾರೆ. ಇಂದು ಸಂಜೆ ತಾಲೂಕಿನ ಕೆಂಬಾವಿ ಠಾಣೆಯ ಅಪರಾಧ ವಿಭಾಗದ ಪಿಎಸ್ಐ ಅವರ ವಯೋ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಹಾಗೂ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕರ್ತವ್ಯಕ್ಕಾಗಿ ಮೊದಲ ಬಾರಿಗೆ ಕೆಂಬಾವಿ ಠಾಣೆಗೆ ಆಗಮಿಸಿದಾಗ ಠಾಣೆಯ ವಾಸ್ತವದ ಬಗ್ಗೆ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಆದರೆ ಸಾಹೇಬರು ನನಗೆ ಕರ್ತವ್ಯ ನಿರ್ವಹಿಸಲು ಯಾವುದೇ ರೀತಿ ಧೃತಿಗೆಡದೆ ಎಲ್ಲಾ ಸಿಬ್ಬಂದಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಷ್ಠೆಯಿಂದ ಕೆಲಸ ಮಾಡೋಣ ಅಂತ ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ನನ್ನನ್ನ ಮುನ್ನಡೆಸಿದ ಗುರು ಎಂದ್ರೆ ತಪ್ಪಾಗಲಾರದು ಎಂದರು. ಈ ಸಂದರ್ಭದಲ್ಲಿ C P I Sachin Chalavadi, P S I Rajashekhar Rathod, P S I Ayyab Khan, Surapura ಹಾಗೂ ಶಹಾಪುರ ಪಿಎಸ್ಐ ಅಧಿಕಾರಿಗಳು ಹಾಗೂ ಎಎಸ್ಐಗಳಾದ ಬಲರಾಮ ಚೌಹಾಣ, ಮೌನಪ್ಪ ಪತ್ತಾರ್, ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಅವರ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನ ಠಾಣೆಯ ಮಹಿಳಾ ಪೇದೆ ಪ್ರೇಮ ಮತ್ತು ವಂದನಾರ್ಪಣೆ ಭಾಷಣವನ್ನ ಮಾಳಪ್ಪ ಕಬ್ಬೆಡ್ಕರ್ ಅವರು ನೆರವೇರಿಸಿದರು. ವರದಿ Rachappa S Kumbar, news twenty six Kannada, Surapura.
ಕೆಲವೇ ಹೊತ್ತಿನಲ್ಲಿ ಕಾರ್ಯಕ್ರಮ ಅಧಿಕೃತವಾಗಿ ಆರಂಭವಾಗಲಿದ್ದು, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಸರಳ ಸಜ್ಜನಿಕೆಯ ವ್ಯಕ್ತಿ, ವಯೋನಿವೃತ್ತಿ ಜೀವನಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಮಾನ್ಯ ಪಿಎಸ್ಐ ಅಪರಾಧ ವಿಭಾಗ ಕೆಂಬಾವಿ ಶಾಪೂರ್ ಅವರನ್ನ ತುಂಬು ಪ್ರೀತಿಯಿಂದ ಎಲ್ಲರ ಚಪ್ಪಾಳೆಯ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ಅಂತ ಹೇಳಿ ತಮ್ಮಲ್ಲಿ ಎಲ್ಲರನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸಾಹೇಬ್ರಿಗೆ ಬಹಳ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕೆಂಬಾವಿ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಸಾಹೇಬರು ಸಾಹೇಬ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಈಗ ಸುಮಾರು ಒಂದು ನಾಲ್ಕು ಪ್ರಕರಣಗಳು ಕುರಿ ಕಳ್ಳತನ ಪ್ರಕರಣಗಳಲ್ಲಿ ನನಗೆ ಬಹಳ ಒಳ್ಳೆ ಸ- ಸಲಹೆ ನೀಡಿದರು. ಸೊ ಅವರು ನಾನು ಯುವಕನಿದ್ರೂ ಸಹ ಸಾಹೇಬರು ಸುಮಾರು ಒಂದು ಅರವತ್ತು ವರ್ಷದ ವಯಸ್ಸಿನವರಿದ್ದರೂ ಸಹ ಸಿಂದಗಿ ಇರ್ಬೋದು, ಧಾರವಾಡ ಇರ್ಬೋದು, ಅದೇ ರೀತಿ ಬೆಂಗಳೂರು ಇರ್ಬೋದು, ಅಂಥ ಸಂದರ್ಭದಾಗ ನಾನು ಇರಲಿಲ್ಲ, ನಾನು ಬಂದಿಲ್ಲ ಕಚೇರಿ ಇಲ್ಲ ಅಂತಂದ್ರೆ ಅವರ ನಮ್ಕಿಂತ ಮುಂಚೆ ಬಂದು ನಿಂತ್ಬಿಡೋರು. ಸೊ ಹಾಗಾಗಿ ಕರ್ತವ್ಯದ ನಿಷ್ಠೆ ಎಷ್ಟಿದೆ ಅಂದ್ರೆ ಸಾಹೇಬ್ರ ಬಗ್ಗೆ ಹೇಳ್ಬೇಕಂದ್ರೆ, ಸೊ ಅವರು ಕರ್ತವ್ಯದ ವಿಚಾರದಲ್ಲಿ ಯಾವುದೇ ನೆಗ್ಲೆಕ್ಟ್ ನಿರ್ಲಕ್ಷ್ಯ ವಹಿಸದೆ ಮೇಲಾಧಿಕಾರಿಗಳ ಆದೇಶ ಪಾಲನೆ ಮಾಡುವಂಥ ವಿಚಾರ ಬಂತಂದ, ಸೊ ಅವರು ಚಾಚು ತಪ್ಪದೆ ನಮ್ಮ ಇಲಾಖೆಯ ಘನತೆ ಮತ್ತು ಗೌರವವನ್ನು ಕಾಪಾಡೋದರಲ್ಲಿ ಮತ್ತು ನಮ್ಗೆ ಅಂಥ ವಿಚಾರದಲ್ಲಿ ಸಲಹೆಗಳನ್ನು ನೀಡುವುದರಲ್ಲಿ ನಿಪುಣರು ಅಂತೇಳಿ ಹೇಳ್ಬೋದು ನಾನು. ಅದೇ ರೀತಿಯಾಗಿ ಸಾಹೇಬ್ರ ಬಗ್ಗೆ ಇನ್ನೊಂದು ಪ್ರಕರಣ, ಸುಮಾರು ಒಂದು ನಮ್ಮ ಠಾಣೆ ವ್ಯಾಪ್ತಿಯಲ್ಲಿ, ಅದೇ ರೀತಿಯಾಗಿ ಸುಮಾರು ನಮ್ಮ ಸುತ್ತಮುತ್ತಲಿನ ಠಾಣಾ ವ್ಯಾಪ್ತಿಯ ಆಗಿರ್ತಕ್ಕಂತಹ ಸುರಪುರ ಇರ್ಬೋದು, ಕೊಡೇಕಲ್ ಇರ್ಬೋದು, ಗೋಗಿ ಠಾಣಾ ವ್ಯಾಪ್ತಿ ಇರ್ಬೋದು, ಅಂತಹ ಠಾಣಾ ವ್ಯಾಪ್ತಿಯಲ್ಲಿ ಆ, ಕಳ್ಳತನವಾಗಿರೋ ಮನೆ ಕಳ್ಳತನ ಪ್ರಕರಣಗಳಲ್ಲಿ ಸಾಹೇಬರು ಮತ್ತು ನಾವು ಜೊತೆಗೂಡಿ ಸುಮಾರು ಒಂದು ಆ, ಮೂವತ್ತು ತೊಲೆ ಮುನ್ನೂರು ಗ್ರಾಮ್ ಬಂಗಾರವನ್ನು ಆ, ಆ ಒಂದು ಪ್ರಕರಣದಲ್ಲಿ ಕಳ್ಳತನ ಕಳ್ಳತನವಾಗಿರ್ತಕ್ಕಂತಹ ಬಂಗಾರವನ್ನು ರಿಕವರಿ ಮಾಡೋದರಲ್ಲಿ ಅಂತಂದ್ರೆ ಅದನ್ನ ಆ, ಏನಂತಾರಲ್ಲ, ನಿಮ್ಮ ವೃತ್ತಿ ಜೀವನವೆಂದು ಸವಿ ನೆನಪಾಗಿ ಉಳಿಯಲಿದು ಎಂದೆಂದು ಬೇಡುವೆನು ಈ ದೇವರಲ್ಲಿ. ನಿವೃತ್ತಿ ಜೀವನ ಸುಖಕರವಾಗಿರಲಿ, ಜೊತೆಗಿರಲಿ ಆರೋಗ್ಯ ಐಶ್ವರ್ಯ ವೃದ್ಧಿ ಜೀವನ ತುಂಬಿರಲಿ, ಸದಾ ಸಮೃದ್ಧಿ ನಿಮ್ಮ ಶಕ್ತಿಯಲ್ಲಿರಲಿ. ಅದೇ ರೀತಿಯಾಗಿ ನಿಮ್ಮ ಜೀವನವು ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ನಮ್ಮ ನಾನು ಹೇಳ್ಬೇಕಾದ್ರೆ ಸಾಹೇಬ್ರ ಬಗ್ಗೆ ಸುಮಾರು ಒಂದು ಮೂವತ್ತ ನಾಲ್ಕು ವರ್ಷಗಳ ಸೇವೆಯನ್ನು ಸಲ್ಲಿಸಿದಾರಲ್ಲ. ಇವಾಗಿನ ಯುವಕರು ಮೂವತ್ತೈ ಮೂವತ್ನಾಲ್ಕು ವರ್ಷ ಬದುಕೋದೇ ಬಹಳ ಕಷ್ಟಕರ ಜೀವನವಾಗ್ತಾ ಇದೆ ಈ ಸಾರಿ. ನಾವು ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ನಾವು ಪಡೆಯುವಂತಹ ಪರಿಸರ ವಿಚಾರ ಇರ್ಬೋದು, ಅಥವಾ ನಾವು ನಮ್ಮ ಒಂದು ಪಡೆಯುವಂತಹ ಆಹಾರ ಇರ್ಬೋದು. ಸೊ ಹಾಗಾಗಿ ಈ ಒಂದು ಸಾಹೇಬರ ನಮ್ಮ ಪೊಲೀಸ್ ಇಲಾಖೆಯ ಸೇವೆಯ.
ಕೆಲಸ ಒಂದು ನಾ ಎಂಟು ದಿನ ನೋಡಿದೆ, ಭಾರಿ ಕಾಣ್ತಿತ್ತು. ಏನು ಅವ್ರು ಬರೋದು ಇವ್ರು ಬರೋದು, ನಾವೆಲ್ಲ ತುಂಬೋದು. ಇದೇನಪ್ಪ ಕೆಂಬ ಇಟ್ಟಾನ ಭಾರಿ ಅದಲ್ಲ ಇವನು ಅಂತ ನನಗೆ ಅಂಜಿಕೆ ಬಂದಂಗೆ ಆಯ್ತು. ಒಂದಲ್ಲ ಶಾಪುರದಾಗನು ಬ ಮಾ ತುಂಬ್ತಿತ್ತು. ಆದ್ರೆ ಶಾಪುರದಾಗ ಹೇಳಿದ್ರೆ ಹೋಗ್ಬಿಡ್ತರು, ಇಲ್ಲಿ ಹೋಗಾರಲ್ಲ ಏ ಅನ್ನೋದು. ಕೇಸ್ ನನ್ನೊಂದು ತಗೋ ನಿನ್ನೊಂದು ತಗೋ ಅನ್ನೋದು ಆಯ್ತು. ಎಲ್ಲ ಮತ್ತು ಅಂತ ಹೇಳಿ ತಿಳುವಳಿಕೆ ಹೇಳಿ ಸ್ವಲ್ಪ ಆದಷ್ಟು ನಮ್ಮದು ಅಪರಾಧ ವಿಭಾಗ ಜಾಸ್ತಿ ನಾನು ತಲೆ ಕೆಡಿಸ್ಕೊಂತಲ್ಲ. ಯಲ್ಲಣ್ಣ ಸಾಹೇಬ್ರು ಇರ್ತಾರೆ, ಗಜಾನ ಸಾಹೇಬ್ರು ಆದಷ್ಟು ಬಗೆಹರಿಸ್ತರು. ಅವರು ಒಂದು ಹತ್ತು ತಿಂಗಳು ಅವ್ರ ಕೈಯಾಗ ಮಾಡಿದೆ. ಮತ್ತು ಮತ್ತು ಮುದಿರೆಡ್ಡಿ ಬಂದರು, ಅವರು ಒಂದು ಮೂರು ತಿಂಗಳಲ್ಲಿ ಮಾಡಿದರು. ಮತ್ತು ಆಮೇಲೆ ಹನುಮಂತ ಬಂಕ್ಲಿ ಅವ್ರು ಬಂದರು. ಅನಂತರ ರಾಜಶೇಖರ ರಾಠೋಡ್ ಸಾಹೇಬರು ಅವರ ಮಾರ್ಗದರ್ಶನದಲ್ಲಿ ನಾನು ಮಾಡ್ಬೇಕಾದ್ರೆ ಇವತ್ತಿಗೆ ಸರ್ ಅವರು ನನಗೆ ಗುರುಗಳಂತಲೇ ಹತ್ತು ಹನ್ನೊಂದು ತಿಂಗಳು ನನ್ನ ಗುರುಗಳಂದರು. ಇವತ್ತಿಗೆ ಆದ್ರೂ ವೆಂಕಣ್ಣ ಬಾ ಅಂತಂದರು. ಅಷ್ಟು ನನ್ನ ಸಹಕಾರ ಕೊಟ್ಟು ಈ ಒಂದು ವೃತ್ತಿ ಜೀವನಕ್ಕೆ ಅವ್ರ ಮಾರ್ಗದರ್ಶನ ಭಾಳ ಅದ. ಮತ್ತು ಹನುಮಂತ ಬಂಕ್ಲಿಯವರಿದ್ದರು, ನನಗೆ ಮಾತಾಡಬೇಕಾದ್ರೆ ಹಾಂ ಹೇಳಂತರು ಸ್ವಲ್ಪ, ಅವ್ರ ಭಾಷೆ ಏನು ಗೊತ್ತಿಲ್ಲ. ಆದರೆ ಈ ಸಾಹೇಬರು ಬಂದ ನಂತರ ಇವತ್ತಿಗೆ ನನಗೆ ಗುರುಗಳಂತ ಭಾವಿಸ್ಯಾರ. ನಾನು ಅದೇ ಥರ ಅವ್ರಿಗೆ ಮಾರ್ಗದರ್ಶನ ನೀಡಿ ಕೆಲಸ ಮಾಡ್ತೀನಿ.
ನಮಗೆ ರಕ್ಷಣೆ ಕಡಿಮೆ ಇದೆ, ನಮ್ಮನ್ನು ಯಾರು ಕೇಳಲ್ಲ ಅನ್ನೋಂಥ ಜನನೇ ಬರೋದು ಪೊಲೀಸ್ ಸ್ಟೇಷನ್ಗೆ, ನಮಗೆ ರಕ್ಷಣೆ ಕೊಡಿ ಅಂತ. ಹಾಗಾಗಿ ಪೊಲೀಸ್ ಇಲಾಖೆ ಅಂತಂದರೆ ಸಾರ್ವಜನಿಕರಿಗೆ ಒಂದು ಭರವಸೆ. ಸೊ ಇವ್ರು ಇದ್ದಾರಪ್ಪ, ಇವರು ಏನರ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅರ್ಥ ಆಯ್ತಲ್ಲ. ಸೊ ಮೊನ್ನೆ ಒಂದು ನಾವು ಯಾವುದೋ ಕೇಸ್ ಮಾಡಿದಾಗ ಒಂದು ಪ್ರೊಡ್ಯೂಸ್ ಮಾಡಿದ್ವಿ ಜಡ್ಜ್ ಸಾಹೇಬ್ರ ಹತ್ರ. ಅವಾಗೇನೋ ಒಂದು ಪ್ರಕರಣ, ಅದು ಕಳ್ತನ ಪ್ರಕರಣದಲ್ಲಿ. ಸೊ ಅವಾಗ ಜಡ್ಜ್ ಸಾಹೇಬ್ರೆ ಹೇಳಿದ್ದು, ಒಂದು ವಾರ ಈಗ ಅವ್ರು ಹೇಳ್ತಾರೆ ವಕೀಲರು ಪೊಲೀಸರು ಹಂಗೆ ಮಾಡಾರ ಹಿಂಗೆ ಮಾಡಾರ ಅಂತ ಹೇಳ್ಬಿಟ್ಟು, ಯಾರ ಗದ ತುಟಿ ಹಿಡಿದು ಕೇಳಿದ್ರೆ ಹೇಳ್ತಾರ, ಬಾಯಿ ಬಿಡ್ತಾರ ಕಳ್ತನ ಮಾಡಿದಂತ. ಮೊನ್ನೆ ಅದು ನಮ್ದು ನಗನೂರು ಕೇಸಲ್ಲಿ. ಸೊ ಒಂದು ವಾರ ಕೀಲಿ ಹಾಕೊಂಡು ಹೋಗ್ಬಿಟ್ರಿ ಅಂತ ಹೇಳ್ಬಿಟ್ರಿ ಪೊಲೀಸರಿಗೆ, ಆಮೇಲೆ ಗೊತ್ತಾಗ್ತದೆ ಪೊಲೀಸರ ಇಂಪಾರ್ಟೆನ್ಸ್ ಅಂತ ಹೇಳಿ. ಸೊ ಭಾಳಷ್ಟು ಜವಾಬ್ದಾರಿ ಇದೆ ಸಮಾಜದಲ್ಲಿ, ಇಲಾಖೆಯ ಮೇಲೆ ಭಾಳ ಒಂದು ಹೆಚ್ಚಿನ ಜವಾಬ್ದಾರಿ ಇದೆ. ಪೊಲೀಸರ ಪ್ರಾ ಸಾರ್ವಜನಿಕರ ಪ್ರಾಣ, ಆಸ್ತಿ ಆಸ್ತಿ ರಕ್ಷಣೆ ಅಲ್ಲದೆ ಸುವ್ಯವಸ್ಥೆ ಎಲ್ಲನೂ ಸರಿಯಾಗಿ ನೀಟಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ನಮ್ಮ ಇಲಾಖೆದ್ದು ಭಾಳಷ್ಟಿದೆ. ಸೊ ಒಂಥರ ಈಗ ಯಾವುದೇ ಒಂದು ವಿಷಯ ಇರ್ಬೋದು, ಈ ಪ್ರೊಸೆಷನ್ ಇರ್ಬೋದು ಅಥವಾ ಮತ್ತೊಂದು ಜಗಳ ಇರ್ಬೋದು, ಅಣ್ತಮ್ಮರ ಜಗಳ ಇರ್ಬೋದು, ಊರು ಊರು ಜಗಳ ಇರ್ಬೋದು, ಏನೇ ಇದ್ರೂ ಸಹ ನಮ್ಮ ಒಂದು ಮ ಆ, ಮಧ್ಯಸ್ಥಿಕೆ ವಹಿಸ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಅವರು ಮೂವತ್ತೈದು ವರ್ಷ ಸೇವೆ ಮಾಡ್ಯಾರ. ಅದಕ್ಕೆ ಹೇಳಿದ್ರೆ ನಮಗೆ ಇದಾಗ್ತದೆ. ನಮ್ದು ಇಪ್ಪತ್ತು ವರ್ಷ ಸೇವೆ ಆಗಿದೆ, ಇನ್ನೂ ಹದಿನೈದು ವರ್ಷ, ಇನ್ನು ಹದಿನೈದು ವರ್ಷ ಹೆಂಗ್ ಮಾಡೋದಪ್ಪ?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.